So hi hello ಅಣ್ಣಗಳ, ನೀವು ನೋಡಕತ್ತೀರಿ Nagaraj Nagu zero one YouTube channel. So ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕ್ಯಾರಿ, ಹಂಗೆ ಲೈಕ್ನೂ ಮಾಡಿರಿ. ಅಣ್ಣಗಳು ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದ ನೋಡ್ರಿ. ನಿಮ್ದು ಅಣ್ಣ? ನಿಮ್ದಪ್ಪಿ ಏನು ಹೇಳಿ ರೇಟ್? ರೇಟ್ ಏನು ಹೇಳಿರಿ? ಮೂವತ್ತು ಸಾವಿರ. ಅಲ್ಲ ಎರಡಲ್ಲ ಮೂವತ್ತು ಸಾವಿರ.
ಅಲ್ಲೆರಡು.
ಇದು ಒಂದಾನ ಮತ್ತೆ ಅವ್ರ ಅದಾವ ಒಂದೇ? ಎರಡಲ್ಲ ಮೂವತ್ತು ಸಾವಿರ. ಇಲ್ಲೊಂದು ಮರಿ ಪಾಡ ಐತೆ ನೋಡ್ರಿ ರೇಟ್. ಏನು ಹೇಳಿ ಅಣ್ಣ ರೇಟ್? ಮೂವತ್ತೆಂಟು ಸಾವಿರ. ಇವು
ಐವತ್ತೆಂಟು ಜೋಡಿ.
ಇವು ಜೋಡಿ ಐವತ್ತೆಂಟು ಸಾವಿರ. ಎರಡ ಅಂದ್ ನೋಡ್ರಿ ಇವೆರಡು. ಅಲ್ಲ ಅಣ್ಣ
ಇನ್ನು ಹಾಲ್ ಮಾಡಿಲ್ಲ.
ಮರಿ ಕುರಿ ಎರಡ.
ಇದು ಒಂದು ಮರಿಕುರಿ,
ಇದು ಮರಿ ಕುರಿ ಅದ ಅದ ಅದು ನಾಲ್ಕಲ್ಲ.
ನಾಲ್ಕಲ್ ಮರಿ,
ಅದು ಎಷ್ಟೆಲ್ಲಾಗೈತೆ ಅದ?
ಎರಡಲ್ಲ ಐತಿ.
ಇದು ಯಾರು?
ಅದ ನಮ್ದು
ಇದು ಏನು ಹೇಳಿರಿ?
ಮೂವತ್ನಾಲ್ಕು.
ಮೂವತ್ನಾಲ್ಕು ಸಾವಿರ. ಅಲ್ಲ ಕೊಂಬು ಚೆನ್ನಾದ ನೋಡಿದ್ರಿ.
ಎರಡಲ್ಲ.
ಅದ್ರ ಅದ ಚೆನ್ನಾಗಿ ಮರಿ ಸಖತ್ ಐತಿ. ಇಲ್ಲೊಂದು ಕಟ್ಲೆ ಐತಿ ನೋಡ್ರಿ. ಅಜ ಏನು ಹೇಳಿ ಇದು ರೇಟ್? ಹಾಂ ರೇಟ್ ಏನು?
ರೇಟ್ ಇಪ್ಪತ್ತೆಂಟು ರೀ.
ಒಂದು ಅಲ್ಲ ಮರಿ ಕುರಿ. ಆ ಕಡೆದು
ಆ ಕಡೆ ಮೂವತ್ತು ಸಾವಿರ.
ಅಲ್ಲ ಚೈತಿ ಇದು. ಇದು ಎರಡಲ್ಲ. ಇಲ್ಲಿ ಎರಡು ಜಾಲ್ ಮರಿ ಮಗೋದು ನೋಡ್ರಿ. ಇದನ್ನು ಸೋಲ್ಡ್ ಔಟ್. ಹೆಂಗದು ಅಣ್ಣ? ಹೆಂಗದು?
ಇಪ್ಪತ್ತೈದು.
ಹಾಂ ಒಂದು ಇಪ್ಪತ್ತೈದು ಸಾವಿರ.
ಒಂದು ಇಪ್ಪತ್ತೈದು.
ಅದು ಅದು ಇಪ್ಪತ್ತೈದು.
ಅದಷ್ಟ.
ಇಲ್ಲೊಂದು ವೈಟ್ ಮರಿ ಐತೆ ನೋಡ್ರಿ. ಇಲ್ಲೊಂದು ಕಡ್ಲೆ ಮರಿ ಐತೆ ನೋಡ್ರಿ ಅಣ್ಣ. ಏನು ಹೇಳಿದೆ ರೇಟ್? ರೇಟ್ ಏನು ಹೇಳಿ?
ಮೂವತ್ತೆಂಟು ಸಾವಿರ.
ಮೂವತ್ತೆಂಟು ಸಾವಿರ. ಅಲ್ಲ
ನಾಲ್ಕಲ್ಲ.
ನಾಲ್ಕಲ್ಲ ಮೂವತ್ತೆಂಟು ಸಾವಿರ ನೋಡ್ರಿ ಇದು ಕಡ್ಲೆ. ಇಲ್ಲೊಂದು ಮರಿ ಪಾಡ ಐತೆ ನೋಡ್ರಿ.
ಯಾರ್ದು?
ಹೊಸ
ಜನ ಏ ಸಲ ಆಗೈತ ಅದು? ನಾಲ್ಕಲ್ಲ ಅಣ್ಣ.
ರೇಟ್
ಏನ್ ಹೇಳಿ ರೇಟ್?
ನಾಲ್ಕಲ್ಲ ನೋಡ್ರಿ ಇದು. ಇಲ್ಲೊಂದು ಅಂಡು ಮರಿ ಪಾಡ ಐತೆ ನೋಡ್ರಿ ಅದು. ಸಖತ್ ಐತ್ ಮರಿ. ಹ್ಞೂ ಹಾಂ ಹಾಂ ನಡೀತೈತಗ ಎಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾರ. ಇಲ್ಲ ಎರಡು ಮರಿ ಪಾಡೋದು ಅಣ್ಣ. ಏನು ಹೇಳಿ ರೇಟ್?
ಐವತ್ತಾರು ಹೇಳಣ್ಣ.
ಅಲ್ಲ
ಎರಡೆರಡಲ್ಲ.
ಎರಡೆರಡಲ್ಲ ಐವತ್ತಾರು ಸಾವಿರ.
ಮರಿ ಪಾಡ ಐತೆ ನೋಡ್ರಿ. ಏನು ಹೇಳಿ ಅಣ್ಣ ರೇಟ್? ಅಲ್ಲ ಎರಡಲ್ಲ. ಮರಿ ಪಾಡ ಐತೆ ನೋಡ್ರಿ ಅದು. ಇಲ್ಲ ಮರಿ ಹೆಂಗ್ ಮಾಡ್ತದ ನೋಡ್ರಿ, ರ್ಯಾಶ್ ಐತೆ ಅದು. ಎಷ್ಟಕ್ಕಾತ ಎಷ್ಟಕ್ಕಾತ? ಅಲ್ಲ ಅಲ್ಲ ಇಪ್ಪತ್ತೈದು ಸಾವಿರಕ್ಕೆ ತಗೊಂಡಾರ ನೋಡಿ. ಯಾವ ಊರವ್ರ? ಯಾವ ಊರ? ಹುಬ್ಳಿಂದ ಬಂದು ಯಾಕಚ್ಚಾರ ನೋಡ್ರಿ ಇದು. ಅಜ್ಜ ಒಂದೊಂದು ಇಪ್ಪತ್ತೆಂಟು ಸಾವಿರ ಹೇಳಾನ.
ಕೇಳ್ಬಿಟ್ಟ ನಾನು.
ಏ ಇಪ್ಪತ್ತೆರಡರ ಕೇಳ್ಬಿಟ್ಟ, ಹೆಣ್ಗುರಿ ಕೇಳ್ದಂಗ
ಅವ್ರು ಇಪ್ಪತ್ತೆರಡು ಕೇಳಾರ, ಅಜ್ಜ ಇಪ್ಪತ್ತೆಂಟು ಸಾವಿರ ಹೇಳ್ಯಾನ.
ಹೆಣ್ಗುರಿ ಕೇಳ್ದಂಗ.
ಏ ಹೇಳ, ನಾ ನಂಬರ್ ಅವ್ರು ಬೇರೆ ಅಲ್ಲ.
ಏ ಒಯ್ಯಣ ಪಾಪ ಬ್ಯಾಡ ಎಂಟೂವರೆ ಐತೆ ಅಣ್ಣ.
ಬ್ಯಾಡ ಹೇಳು, ಬ್ಯಾಡ ಹೇಳು ಮರ. ನೀ ನಾವು ಬಂದಾಗ ಹೇಳ್ಬೇಕ.
ನೀ ಹೆಂಗೆ ಹೋಗ್ತೀರಪ್ಪ?
ನೀ ಹೇಳು ಎಪ್ಪತ್ತು ಅಂದಾಗ.
ನೀ ಕೇಳಿ ಹೇಳೇ ಬಿಡ್ತಾನ ನಾನು. ನಾ ಹೇಳ್ತೇನೆ ಒಯ್ಯೋದಿಲ್ಲ ಪಾಪ.
ಇಪ್ಪತ್ತು ವ್ಯಾಪಾರಗಾರನ ಮನಿ ಮನಿ ಇಪ್ಪತ್ತೆರಡುವರೆ ಹಂಗೆ ಹೇಳ್ತಾವ.
ಇಲ್ಲ
ಬ್ಯಾಡ ಕೊಡು, ನಂಬರ್ ಕೊಡು.
ಆರೂವರೆ ಹಂಗೆ ಹೋಯ್ತಿ ಅಣ್ಣ, ಆರೂವರೆ ಹಂಗೆ ಹೋಯ್ತಿ ಅಣ್ಣ ಅಂದೆ.
ಅವೆಲ್ಲ ಬ್ಯಾಡ ಕೊಡು, ಕೈ ಬಿಡು ನಮ್ಮ.
ಇಲ್ಲ ಮೋಳ್ ಪಾಡ ಐತೆ ನೋಡ್ರಿ. ಕುರಿಯನಾಗೆ ಎಳಗ್ದಗರ ಐತೆ ನೋಡ್ರಿ. ಇಲ್ಲ ಒಂದು ಎಳಗ, ಇಲ್ಲೊಂದು ಶಾರ್ ಮರಿ ಐತೆ ನೋಡ್ರಿ. ಆರಲ್ಲಾಗಿರ್ತದ. ಒಂದು ಇಪ್ಪತ್ತೈದು ಇಪ್ಪತ್ತೆಂಟು ಸಾವಿರ ಹೇಳ್ತಾರೆ. ಎಷ್ಟಕ್ಕೆ ತಗೊಂಡ್ರಿ ಅಣ್ಣ? ಬಸ ಎಷ್ಟಕ್ಕೆ ತಗೊಂಡ್ರಿ? ಅಲ್ಲ ಅಲ್ಲ ಚಿಲ್ಲಿನ ಇಪ್ಪತ್ನಾಲ್ಕೂವರೆ ಸಾವಿರಕ್ಕೆ ತಗೊಂಡಾರ ನೋಡ್ರಿ ಅಣ್ಣ. ಈ ಸಲ ಮೋಳಗುರಿ ಬಂದಲ್ಲ ಈ ತಮ್ಮ ಎಲ್ಡಾಡ್ಕಂದಾನ. ಏನು ಹೇಳಿ ರೇಟ್? ಒಂದೊಂದು ಮೂವತ್ತೆರಡು ಸಾವಿರ. ಒಯ್ಯೋದಾದ್ರೆ ಇಪ್ಪತ್ತೆಂಟು ಸಾವಿರ. ಇಲ್ಲಿ ಜವಳ ಮರಿ ಅದ ನೋಡ್ರಿ ಅಣ್ಣ. ನಿಮ್ಮವ ಏನು ಹೇಳಿ ರೇಟ್?
ಅಣ್ಣ ಹನ್ನೆರಡು ಸಾವಿರ ಹೇಳ್ತಾನೆ.
ಹನ್ನೆರಡು ಸಾವಿರ ಹೇಳ್ತಾರ ನೋಡ್ರಿ. ಅದು ಜಾಲ್ ಮರಿ
ಹನ್ನೆರಡು ಸಾವಿರ ಹೇಳ್ತಾನೆ.
ಹನ್ನೆರಡು ಸಾವಿರ. ಎಲ್ಲೇ ಜವಳ ಮರಿ ಅದ ನೋಡ್ರಿ. ಏನು ಹೇಳಿ ಅಣ್ಣ ರೇಟ್? ಹಾಂ, ಇವಾಗ ವಿಡಿಯೋ ಮಾಡಕ್ಕೆ
ಏಳುವರೆ ಎಂಟು ಸಾವಿರ ಮರಿ ಮೇಲೆ ಅದಾವು.
ಮರಿ ಮೇಲೆ ಏಳುವರೆ ಎಂಟು ಸಾವಿರ ಹೇಳ್ತಾರ. ಮರಿ ಇದ್ದಂಗೆ ಕೊಡ್ತಾರಂತ. ಮತ್ತೆ ಬಂದು ನೋಡ್ರಿ ನಮ್ಮ ಅಣ್ಣಾರ ಹತ್ರ. ಏನು ಹೇಳಿ ಅಣ್ಣ ರೇಟ್?
ಏ ಎರಡೂವರೆ ಮೂರುವರೆ.
ಎರಡೂವರೆ ಮೂರುವರೆ ಸಾವಿರ ಅಂತ. ನಿಮಗೆ ಆಫರ್ ಕೊಡ್ತಾನೆ ಬರ್ರಿ, ಯಾರು ಬೇಕಾದ್ರೆ ಬರ್ರಿ. ನಮಸ್ಕಾರ ಅಣ್ಣ. ತಿಂಡಿ ಅಣ್ಣ?
ಆದಣ ನಿಂದ
ಹಾಂ, ಏನೋ ಮದುವೆ ಆಗೈತೆ ಅಂತ.
ರೇಟ್ ಏನು ಹೇಳಿರಿ?
ಏ ನಿನ್ ರಾತ್ರಿ ಆಗೈತಪ್ಪ ಮದುವೆ.
ನಿನ್ನ ರೇಟ್ ಇವು ಅಣ್ಣ ವಿಶ್ ಮಾಡ್ರಿ.
ಫಸ್ಟ್ ನೈಟ್ ಹೋಗಂದ್ರೆ ಹೋಗ್ಲಿಲ್ಲ.
ನಿನ್ನ ರಾತ್ರಿ ಮದುವೆಗೆ ಏನು ಹೇಳಿ ಅಣ್ಣ ಗಣ ರೇಟ್?
ಅಣ್ಣ ಹತ್ತು ಸಾವಿರ ಹನ್ನೊಂದು ಸಾವಿರ.
ಹತ್ತು ಸಾವಿರ ಹನ್ನೊಂದು ಸಾವಿರ ಮರಿ ಇದ್ದಂಗೆ. ಇವ್ರು ಇವ್ರ ಹತ್ರ ಬಂದ್ರೆ ಎರಡೂವರೆ ಸಾವಿರ, ಇವ್ರ ಹತ್ರ ಎರಡೂವರೆ ಮೂರುವರೆ ಸಾವಿರ ಫ್ರೀ ಕೊಡ್ತಾರೆ ಇವ್ರು ನಿಮಗೆ ಕೆಲವೊಂದು ಸರಿ.
ಬಡವರ ಬಂದು ದಾನಿಗಳು.
ಬಡವರ ಬಂದು ಬೀರ ಅಣ್ಣ, ರಾಣೆಬೆನ್ನೂರು ಬೀರಣ್ಣ. ಏ ತಡಿಯೋ, ನಿಂಗೆ ಕಟಿಂಗ್ ಚಂದ ಐತೆ. ಇಲ್ಲಿ ಪ ಮರಿ ಪಾಡದ ನೋಡ್ರಿ.
ಯಾವ ಊರಪ್ಪ?
ಗಂಗಾರ್ಶಣ ನಿಮ್ಮ ಅಣ್ಣ ಏನು ಹೇಳಿ ರೇಟ್?
ರೇಟ್ ಒಂಬತ್ತುವರೆ ಸಾವಿರ.
ಒಂಬತ್ತುವರೆ. ತಮ್ಮ ನಗಣಾರ ತಮ್ಮ.
ಹಾಂ
ಇವು ಒಂದೊಂದು ಮರಿ ಹನ್ನೆರಡು ಸಾವಿರ ಹೇಳ್ತಾರೆ ನೋಡ್ರಿ. ಹೆಸರೇನು ನಿಂದು?
ನಿಂಗರಾಜ.
ಹಾಂ,
ನಿಂಗರಾಜ.
ಇಲ್ಲಿ ಜವಳ ಮರ್ಯಾಗ ಒಂದ್ ಸ್ವಲ್ಪ ದೊಡ್ಡ ಸೈಜ್ ಮರಿ ಅದ ನೋಡ್ರಿ. ಏನು ಹೇಳಿ ಅಣ್ಣ ರೇಟ್?
ಮಾಲಿಕ್ ಮ್ಯಾಲ
ಮಾಲಿ ಮೇಲೆ ಅಂದ್ರೆ
ಹದಿನಾಲ್ಕುವರೆ.
ಹಾಂ ಹದಿನ ಹದಿನಾಲ್ಕೂವರೆ ಹದಿನೈದು ಸಾವಿರ.
ಹದಿನಾಲ್ಕುವರೆ ಹದಿನೈದು ಸಾವಿರ.
ಇದು ಮರಿ ಚೆನ್ನಾಗೈತೆ ನೋಡ್ರಿ ಮುರ್ಲ. ಇಲ್ಲಿ ಎರಡು ಮರಿ ಪಾಡದ ನೋಡ್ರಿ. ಕಟ್ಟಿಂಗ್ ತೋರ್ಸ. ಏನು ಹೇಳಿವ ರೇಟ್?
ಹನ್ನೆರಡುವರೆ ಹೆಂಗೆ ಹೇಳ್ಯಪ್ಪ.
ಹನ್ನೆರಡುವರೆ ಹೆಂಗ? ಎಲ್ಲಿ ಅದ ನೋಡ್ರಿ ಮರಿ ಅಣ್ಣನು. ಹಾಂ, ಏನು ಹೇಳಿ ಅಣ್ಣ ರೇಟ್?
ಎಷ್ಟು?
ವಿಡಿಯೋ ಮಾಡಕ್ಕೆ ಯೂಟ್ಯೂಬ್.
ಏಳುವರೆ ಎಂಟು ಸಾವಿರ ಎಂಟೂವರೆ.
ಏಳುವರೆ ಎಂಟು ಸಾವಿರ ಮರಿ ಇದ್ದಂಗ.
ಮರಿದ್ದ.
ಇಲ್ಲೇ ಮರಿ ಪಾಡದ ನೋಡ್ರಿ. ಏನು ಹೇಳಿ ರೇಟ್? ರೇಟ್ ಹಾಂ ಒಂಬತ್ತುವರೆ ಎಂಟೂವರೆ.
ಒಂಬತ್ತುವರೆ.
ಏನು ಹೇಳಿ ರೇಟ್?
ಓಕೆ ಹತ್ತುವರೆ ಹನ್ನೊಂದು ಸಾವಿರ.
ಹತ್ತುವರೆ ಹನ್ನೊಂದು ಸಾವಿರ. ಅವು ಏಳುವರೆ ಹಂಗೆ ಮುಗ್ದಾವ ನೋಡ್ರಿ. ಇವ್ರು ಇವ್ರು ಅಣ್ಣ ತಮ್ಮ.
ಹನ್ನೆರಡುವರೆ ಹೋಯ್ತೀಯ.
ಆ ಹೇಳು ಅಣ್ಣ, ಏನು ಹೇಳಿ ಇವು ರೇಟ್?
ಹತ್ತುವರೆ ಹನ್ನೊಂದು ಸಾವಿರ.
ಹತ್ತುವರೆ ಹನ್ನೊಂದು ಸಾವಿರ ಮರಿ ಇದ್ದಂಗ. ಇದು ಯಾರು ಹೊಸ ಮಕ?
ಇದು ಹಳ್ಳಿಕಾರ ಹುಡುಗರು.
ಹಳ್ಳಿಕಾರ. ನಮ್ಮ ತಮ್ಮನ ಜವಳ ಮರಿ ಅದಾವ. ಏನು ಹೇಳ್ತೀರಿ ರೇಟ್? ಆ ಎಂಟೂವರೆ ಒಂಬತ್ತುವರೆ. ಹ್ಞೂ ಅದ ನೋಡ್ರಿ ಇವನು ನಮ್ಮ ತಮ್ಮ. ಏನು ಹೇಳಿವ ರೇಟ್? ಹಾಂ, ಒಂಬತ್ತುವರೆ ಹತ್ತು ಸಾವಿರ ಹನ್ನೊಂದು.
ಒಂಬತ್ತುವರೆ ಹತ್ತು ಸಾವಿರ ಹನ್ನೊಂದು. ಹೂವು ಹೌದು.
ಹಾಂ, ಒಂಬತ್ತುವರೆ ಹತ್ತುವರೆ. ಮರಿ ಪಾಡದ ನೋಡ್ರಿ, ಚಲೋ ಸಿಕ್ಕವ್ರಿ. ಏ ರೇಟ್ ಬಣ್ಣ ಚಲೋ ಮರಿನ ಹಿಡ್ದಿದೆ. ಅವು ಏನಾಗ್ಯಾವ ಕಡಲೆ ಮರಿ ಅವೆಲ್ಲ? ಹಾಂ, ಏನ? ಹ್ಞೂ, ರೇಟ್ ನೋಡಂಗಿಲ್ಲ, ಮರಿ ಚೆನ್ನಾಗದಾವ. ಇಲ್ಲಿ ಮರಿ ಪಡದು ಏನು ಹೇಳಿ ಅಣ್ಣ ಅವ್ರ ರೇಟ್? ಹತ್ತುವರೆ ಹತ್ತುವರೆ ಸಾವಿರ. ಇವು ಅಲ್ಲ ಮುಗಿಯಾಕಚ್ಚ ನೋಡ್ರಿ, ಏನು ಮುಗ್ದಿಲ್ಲ, ಮುಗಿಯಾಕಚ್ಚ. ಒಳ್ಳೆ ಒಂದು ವಯಸ್ಸಿನ ಮರಿಗಳು ಅದಾವ ನೋಡ್ರಿ. ರೇಟ್ ಏನು ಹೇಳಿ ಅಣ್ಣ? ಹದಿನೆಂಟುವರೆ ಸಾವಿರ. ಅಣ್ಣ ಅಗಲಲ್ಲ ಏನು ಏನ ತೋರಿಸಿಲ್ಲ ಅಣ್ಣ?
ಹನ್ನೆರಡುವರೆ ಇಲ್ಲದ ಇಲ್ಲೊಂದು ಬ್ಯಾಚ್ ಐತಿ,
ಇಲ್ಲೊಂದು ಬ್ಯಾಚ್ ಹನ್ನೆರಡುವರೆ ಸಾವಿರ.
ಇಲ್ಲೊಂದು ಬ್ಯಾಚ್ ಐತಿ. ಬಾಣ ಆರಾಮ.
ಇದು ಚಂದ ಐತೆ ನೋಡ್ರಿ ಅದು.
ಹನ್ನೆರಡುವರೆ ಬಾ ಅಣ್ಣ, ಇಲ್ಲೇ ಅದ ಬಾ. ಇವು ಹೌದ.
ಇಲ್ಲಿ ಮರಿ ಒಂದು ಸೈಜಿನ ಮರಿಗಳು ಅದಾವ ನೋಡ್ರಿ. ನಿಮ್ಮವ ಅಣ್ಣ? ಓ ಸ್ವಾಮಿ, ನಿಮ್ಮವ ನಿಮ್ಮವ ಹಾಂ ನಿಮ್ಮವ ಅಣ್ಣ ಏನು ಹೇಳಿ ರೇಟ್? ಹದಿನಾರು ಹದಿನೇಳು ಸಾವಿರ. ಯಾವ ಹಾಕಿದ್ದಾರೆ?
ಆರು ಮರಿ ಹಬ್ಬಕ್ಕೆ ಪಾಸ್ ಆಗತ್ತೀನಿ, ಪಾಸ್ ಆಗ.
ಎಂಟೂವರೆ ಒಂಬತ್ತು ಸಾವಿರ ಅವರು. ಇಲ್ಲಿ ಮರಿ ಪಾಡದ ನೋಡ್ರಿ, ಇಬ್ರು ಕುಂತಾರ. ಏನು ಹೇಳಿರಣ್ಣ ರೇಟ್ ಇವು? ರೇಟ್ ಏನು ಹೇಳಿರಿ? ಹತ್ತುವರೆ ಸಾವಿರ. ಇಲ್ಲೊಂದು ಸ್ಪೆಷಲ್ ಐತೆ ನೋಡ್ರಿ ಕಡ್ಲ, ದೊಡ್ಡ ಸೈಜ್ ಐತೆ ಮರಿ, ಇಪ್ಪತ್ತೈದು ಸಾವಿರ. ಆಡುಗಳು ಅದ ನೋಡ್ರಿ ಇಲ್ಲಿ. ಯಾರಿಗಾರ ಬೇಕಂದ್ರ ಇವ್ರ ಹತ್ರ ಬರ್ರಿ. ಇವರು ವ್ಯಾಪಾರಗಾರ ಇವ್ರು. ಏನು ಹೇಳಿ ಅಣ್ಣ ರೇಟ್? ರೇಟ್ ಏನು ಹೇಳಿ? ರೇಟ್ ಏನು ಹೇಳಿ? ಹನ್ನೆರಡುವರೆ ಸಾವಿರ ಒಂದೊಂದು ಹೇಳಕಚ್ಚಾರ, ಹೆಚ್ಚು ಕಮ್ಮಿ ಕೊಡ್ತಾರ. ರಾಣೆಬೆನ್ನೂರು ಮಾರ್ಕೆಟಿಗೆ ಬರ್ರಿ, ಚೆನ್ನಾಗದಾವ ಆಡು ಆಳರಿಗೆ.
ರೇಟ್ ಏನಿಲ್ಲ. ಯಾವ
ಗಂಗಾರ್ಸಿ ನಮ್ದು. ಏನು ಹೇಳಿ ಅಮ್ಮ?
ಬರೀ ಹದಿಮೂರುವರೆ ಸಾವಿರ ಐತಿ ನೋಡಪ್ಪ ಇದು. ಒಟ್ಟು ಹೇಳಕ್ ಬರ್ರಿ, ಮಕ ತೋರ್ಸಿತ್ಲಾಗ.
ಏ
ಹದಿಮೂರುವರೆ ಸಾವಿರ ಐತಿ ನೋಡಲ್ಲ, ಬಣ್ಣ ಐತಣ್ಣ, ಕಲರ್ ಐತಿ ಕುರಿ.
ಹೆಚ್ಚು ಕಮ್ಮಿ ಕೊಡ್ತೀಯ ಅಣ್ಣ ಫಿಕ್ಸ್ ರೇಟ್?
ಕೊಡ್ತಾಣ, ಹೆಚ್ಚು ಕಡಿಮೆ ಕೊಡ್ತಾನೆ. ಓಟ ಬಣ್ಣ ಐತಿ ನೋಡು, ಓಟ ಹೇಳಕ್ ಕುರಿ ಅಲ್ಲ, ಕುಂಕುಮ ಬೆಳಕ್ ಕುರಿ.
ರಾಣೆಬೆನ್ನೂರು ಮಾರ್ಕೆಟ್ ಪೂರ್ತಿ ಕುಂಕುಮ ಆಗೈತೆ ಅಣ್ಣ. ಎಳಗೀರ್ನ ಕಾಣ್ತಾ ಎಲ್ಲಿ ನೋಡಿದ್ರೆ ಕರೆ ಕರೆ ಒಟ್ಟ ಕಾಣ.
ಇಲ್ಲಿ ಕರೆ ಕುರಿ ಅದ ನೋಡ್ರಿ. ಹಾ ತೆಗ್ದೇನಣ್ಣ? ಏನು ಹೇಳಿ ರೇಟ್? ರೇಟ್ ಆ ಹನ್ನೆರಡುವರೆ ಸಾವಿರ ಒಂದ ಒಂದೊಂದು. ಹೊಸಕ್ಕೋಸ ಆದ್ರ ಹೊಸಕ್ಕೋಸ ಆದ್ರೆ ಹನ್ನೆರಡುವರೆ ಸಾವಿರ. ಇವ್ರು ಒಂದು ನೋಡ್ರಿ. ಆಳಾರಿ ಕುರಿ ಬೇಕಂದ್ರೆ ಇಲ್ಲ ಅದ ನೋಡ್ರಿ, ಮಸ್ತ್ ಅದ ಎಳಗಿರಿ. ಏನು ಹೇಳಿ ಅಣ್ಣ ಒಂದೊಂದು ರೇಟ್ ಏನು ಹೇಳಿ?
ಕುರಿ ಇದ್ದಂಗ ಅದಾವ, ಹತ್ತು ಸಾವಿರ ಅದಾವ, ಒಂಬತ್ತು ಸಾವಿರ ಅದಾವ,
ಕುರಿ ಇದ್ದಂಗೆ ಹತ್ತು ಸಾವಿರ, ಒಂಬತ್ತು ಸಾವಿರ, ಹನ್ನೊಂದು ಸಾವಿರನ ಹನ್ನೆರಡು ಸಾವಿರನ ಅದಾವೆ.
ಹನ್ನೆರಡು ಸಾವಿರ ಅದಾವ, ಹದಿನಾಲ್ಕು ಸಾವಿರ.
ಕುರಿ ಕಂಡದ ಮೇಲೆ ನಿಂತಿರ್ತಾವೆ. ಆಳಾರಿ ಚಲೋ ಅದ ನೋಡ್ರಿ. ಇಲ್ಲಿ ಚೆನ್ನಾಗದ ನೋಡ್ರಿ ಎಳಗಿರಿ ಆಳಾರಿಗೆ. ಅಣ್ಣ ಏನು ಹೇಳಿ ಇವು ರೇಟ್? ಹನ್ನೊಂದುವರೆ ಸಾವಿರ ಹೇಳ್ಯಾರ ನೋಡ್ರಿ. ರಾಣೆಬೆನ್ನೂರು ಮಾರ್ಕೆಟ್ ಅಷ್ಟು ಎಣಗುರಿದ ಕುಂಕುಮಪಾಳ್ಯ ಮಾರ್ಕೆಟ್ ಆಗೈತೆ ಅಣ್ಣ. ಅಷ್ಟಕ್ಕೆ ಎಳಗಿರಿನ ಬಂದವು. ಇಲ್ಲ ಅಣ್ಣಾರ ದಡ್ಡಿ ಹೊಡ್ದಾತಾರ ಬರ್ರಿ. ಇವು ನಿಮ್ಮವು ಅಣ್ಣ? ಇವ್ರು ಯಾರು ಮಾಲಕರು? ಅಣ್ಣ ಏನು ಹೇಳಿ ರೇಟ್ ಇವ? ರೇಟ್ ಏನು ಹೇಳಿ? ಹಾ ಹದಿನಾರು ಸಾವಿರ ಒಂದೊಂದು. ದಡ್ಡಿ ಹೊಡ್ದಾತ್ತಾರ ಬೇರೆ ಹೋಗಿ ಅವ್ರು. ಚಾನಲ್ ಸಬ್ಸ್ಕ್ರೈಬರ್ ಅಂದ್ ನೋಡ್ರಿ, ನಾನು ನೋಡಕ್ಕೆ ಅಲ್ಲಿಂದ ಬಂದಾರ. ಹೆಂಗಣ್ಣ?
ಹನ್ನೆರಡುವರೆ.
ಹನ್ನೆರಡುವರೆ ಹಂಗ ಇವ್ರು ತಗಂದಾರ ಅದ್ ನೋಡ್ರಿ. ಆನ್ವೇರ್ ಯಾರು ಇವ್ರು? ತಮ್ಮನ್ ನೋಡ್ರಿ ಇಲ್ಲಿ. ಏನು ಹೇಳಿ ರೇಟ್?
ಅಲ್ಲಿ
ಬ್ಯಾಡ ಬಿಡ, ಅಲ್ಲೇ ಹೋಗ್ತಾನೆ.
ಮತ್ತೆ ಮಾತಾಡ.
ಏನು ಹೇಳಿ ರೇಟ್?
ಏ ಇದಕ್ಕೆ ಹಾಕ್ತಾರಲ್ಲಿ ಅವ್ರು. ಏ ಹನ್ನೆರಡು ರೀ ಅಣ್ಣ.
ಹನ್ನೆರಡುವರೆ ಸಾವಿರ.
ಹ್ಞೂ
ಹೆಚ್ಚು ಕಮ್ಮಿ ಕೊಡ್ತೀರಲ್ಲ?
ಹೆಚ್ಚು ಕಮ್ಮಿ ಇಲ್ಲ.
ಹನ್ನೆರಡು ಸಾವಿರನ ಫಿಕ್ಸ್.
ಹನ್ನೆರಡರ ಮೇಲೆ.
ಹನ್ನೆರಡರ ಮೇಲೆ
ಮೇಲೆ ಕೆಳಗಲ್ಲ.
ಕೇಳಾಗಲ್ಲ.
ಫಸ್ಟ್ ಟೈಮ್ ಇದ್ದ ಅಣ್ಣ.
ಇಲ್ಲಿ ಕುರಿ ಪಾಡದ ನೋಡ್ರಿ ಆಳಾರಿಗೆ. ಅಣ್ಣ ಏನು ಹೇಳಿ ರೇಟ್? ವಿಡಿಯೋ ಮಾಡಕ್ಕಣ
ರೇಟ್ ಹೇಳ ನೀನು.
ಹದಿನಾಲ್ಕುವರೆ ಸಾವಿರ ಫಿಕ್ಸ್ ಅಣ್ಣ. ಏನು ಹೆಚ್ಚು ಕಮ್ಮಿ ಕೊಡ್ತೀರಿ? ಹೆಚ್ಚು ಕಮ್ಮಿ ಕೊಡ್ತಾರೆ ನೋಡ್ರಿ. ಆಳಾರಿ ಮಸ್ತ್ ಅದ ಕುರಿ. ಯಾರು ವಿಡಿಯೋ ಮಾಡಕ್ಕೆ ಬಣ್ಣ. ಹದಿನಾಲ್ಕು ಸಾವಿರ. ಅವು ಇವು ಆದ್ರೆ
ಹನ್ನೊಂದುವರೆ ಹನ್ನೆರಡು ಸಾವಿರ.
ಇವು ಹನ್ನೊಂದುವರೆ ಹನ್ನೆರಡು ಸಾವಿರ. ಅವಕ್ಕೂ ಇವಕ್ಕೂ ಭಾಳ ವ್ಯತ್ಯಾಸ ಏನಂದ್ರೆ ಅವು ರಸ ಅದಾವೆ, ಇವು ರಸ ಇಲ್ಲ. ಇವರು ಅಂದ್ರೆ ನೋಡಿ ಸಾವ್ಕಾರ. ಹೋರಿ ನೋಡ್ರಿ ಹೆಂಗದ.
ಓರಿನ ಸಿಗ್ತಾವ ನೋಡ್ರಿ, ಯಾಕ ಚೆಂಡ ಆಗ್ತೈತೆ ಅದು. ಏ ತಾಯಿ, ಇವು ಸಖತ್ತದ ನೋಡ್ರಿ ಓರಿ. ಸಾವ್ಕಾರ ಇವ್ರ. ಹಬ್ಬದ ಓರಿ ನೋಡ್ರಿ, ಯಾಸ್ ನೋಡ್ತೈತಿ. ಓ ತಮ್ಮ, ನಿಮ್ದಣ್ಣ ಹಬ್ಬ ಮಾಡೈತೆ?
ಹಬ್ಬದ
ಹಬ್ಬದ ಏನು ಹೇಳಿ ರೇಟ್?
ಐವತ್ತೈದು ಹೇಳಿ.
ಐವತ್ತೈದು ಸಾವಿರ ಹೇಳ್ಯಾರ ನೋಡ್ರಿ. ಯಾವ ಊರಣ್ಣ?
ನಮ್ದು ಯೋಗಿಕೊಪ್ಪ.
ಹಾಂ, ಹುಳ್ಳಿಕೊಪ್ಪ, ಯೋಗಿಕೊಪ್ಪ.
ಯೋಗಿಕೊಪ್ಪ ಅವಸರ ಐತೆ. ಯೋಗಿಕೊಪ್ಪ.
ಹೆಸರು ಹೇಳಕ್ ಬರಲ್ಲ, ಆದ್ರೆ ಚೆನ್ನಾಗಿ ನೋಡ್ರಿ ಅವ್ರ ರ್ಯಾಶ್ ಐತಿ ಒಂದು ನೋಡ್ರಿ. ಏನು ಹೇಳಿರಿ ರೇಟ್ ಇವ? ಒಂದು ಲಕ್ಷ. ಬಾ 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 ಬಾ. ಇಲ್ಲಿ ಎರಡು ಕರ ಚಲೋ ಅದ ನೋಡ್ರಿ. ಇವ್ರು ವ್ಯಾಪಾರ ನಡ್ಯಾಕತ್ತೈತಿ ಬಳ್ಳ ಒಳಗೆ.
ಎರಡು ಕುಂಟೆ ಹಾಕಿ ಜೇಕ್ ಜೇಕ್ ಬೇಕಾರಪ್ಪ.
ಬಡಲೆ ಹಾಲು ಮಾಡಿಲ್ಲ ಸುಮ್ಮನೆ ಅದೇನಾಗ್ತದೆ? ಹ್ಞೂ, ಹೊಡೆದ ಹೇಳೋಣ ಒಳಗ
ಇದು ಜಾದ ಮಾಡ್ತಾರ ತವಲ್ ಹಾಕಿ.
ಒಳಗೆ ಹೇಳೋಣ ಪಟ್ನ. ನಿನ್ನ ಮನಸ್ಸದು.
ಎಂಬತ್ತ ಲಾಸ್ಟ್ ಅಂತ.
ಎಂಬತ್ತು ಸಾವಿರ ಜಾದ ಮಾಡಕತ್ತಿದ್ದಾರೆ.
ಹೇಳೋಣ.
ಇದು ಹಳ್ಳಿಗಳಾಗ ಒಂದು ಪದ್ಧತಿ ಅಂತಾರೆ, ಇದು ಬಳ್ಳ ಇಚ್ಗ ತವಲ್ ಹಾಕಿ. ನಮ್ಮ ಅಜ್ಜ ಗೊತ್ತಾಗಲಿಲ್ಲ ನೋಡಿ, ನಗ್ತಾನ. ಕರುಗಳು ಅದ ನೋಡ್ರಿ, ಅಜ್ಜ ಚೆಕ್ ಮಾಡಕತ್ತಾನ. ನಿಮ್ಮ ಅಜ್ಜ ಏನ್ ಹೇಳಿ ರೇಟ್?
ಎಪ್ಪತ್ತೊಂದು.
ಎಪ್ಪತ್ತೊಂದು ಸಾವಿರ. ಯಾವ ಊರು?
ನಾನು ಇದು ಹೊನ್ನಾಳಿ.
ಹೊನ್ನಾಳಿ ಕರುಗಳು ನೋಡ್ರಿ, ಸಖತ್ತದ. ಎರಡು ಕರ ಅದ ನಿಮ್ಮ ಅಜ್ಜ? ಅವು ನಿಮ್ಮವ? ಏನ್ ಹೇಳಿ ರೇಟ್ ಇವ?
ಒಂದು ಹತ್ತು.
ಒಂದು ಹತ್ತ ಜೋಡಿ. ಅಜ್ಜ ನಿಮ್ದು ಯಾವ ಊರು?
ಕುಂಕಲ್ ಬೇರೆ, ಕುಂಕಲ್ ಬೇರೆ.
ಸುಣ್ಕಾಲ್ ಬಿದ್ರಿ ಒಂದು ನೋಡ್ರಿ ಓರಿ, ಚೆನ್ನಾಗದವು. ಬೀಜದ ಓರಿ ಐತ್ ನೋಡ್ರಿ, ಸಖತ್ ಐತ್ ಓರಿ. ಅಜ್ಜಂದ ಅಜ್ಜ ನಿಂದ ಒಂಟೆ ಓರಿ ಕರ ಐತ್ ನೋಡ್ರಿ. ನಿಮ್ದ ಅಣ್ಣ ಏನ್ ಹೇಳಿ ರೇಟ್?
ನಲವತ್ತೈದು ಸಾವಿರ.
ನಲವತ್ತೈದು ಸಾವಿರ. ಅಲ್ಲಿ ಹಚ್ಚೈತೆ ಕರನ?
ಇನ್ನೂ ಹದಿನೇಳು ತಿಂಗಳ ಕರ.
ಹದಿನೇಳು ತಿಂಗಳ ಕರ ಅಂದ್ ನೋಡ್ರಿ, ಚೆನ್ನಾಗೈತಿ. ದುಬ್ಬ ಪಬ್ಬ ಹಬ್ಬ ಮಾಡಕ್ ಮಸ್ತ್ ಐತಿ. ಹಾಂ, ನಿಮ್ಮವ ಏನು ಹೇಳಿ ರೇಟ್? ಒಂದು ಇಪ್ಪತ್ತು. ಚೆನ್ನಾಗಿ ನೋಡ್ರಿ ಇದು ದುಬ್ಬ. ಏ ತಮ್ಮ, ರ್ಯಾಶ್ ಐತಿ ನೋಡ್ರಿ. ಜೋಡಿ ಒಂದು ಇಪ್ಪತ್ತು ಹೇಳ್ಯಾರ.
ಜಸ್ಟ್ ಮಾರ್ಕೆಟಲ್ಲೇ ಒಂದು ಆಕಳ ಇದೈತೆ ಅಣ್ಣ. ಒರಿಕರ ಇದೈತೆ, ಎಣ್ಗರ ಇದೈತೆ?
ಓರಿ ಕರ.
ಹಾ, ಎಣ್ಗರ. ತಗಂದ್ರೆ ಏನ ಕೊಟ್ಟಿದ್ರ? ತಗಂದಿದ್ರೆ ಕೊಡಕ್ ಬಂದಿದ್ರ?
ಎಷ್ಟಾಗತ್ತೆ?
ಅದ್ರಷ್ಟು ಅಜ್ಜಂದ ಅದೃಷ್ಟ ನೋಡ್ರಿ, ತಗಂದ್ಮೇಲೆ ಎಣ್ಗರ ಇದೈತೆ. ನಲ್ವತ್ತೆಂಟು ಸಾವಿರ.
ಚೆನ್ನಾಗೈತೆ.
ಹೋಗಜ್ಜ, ನಿಂದು ರೊಕ್ಕನ ಬಂದೈತೆ. ಕರೋನ ಚೆನ್ನಾಗೈತೆ. ಸೊ ಅಣ್ಣಗಳ, ಇವತ್ತಿನ ವಿಡಿಯೋನ ಇಲ್ಲಿಗೆ ನಿಂದಿರ್ಸಿರ್ತಾನೆ. ನಿಮ್ಗೇನಾದ್ರೂ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕ್ಯಾರಿ, ಹಂಗ ಲೈಕ್ನು ಮಾಡಿರಿ. ನಿಮ್ದು ಯಾವ ಊರಂತ ಕಮೆಂಟ್ನು ಹಾಕ್ರಿ. ಸೊ ನೋಡೋಣ ನನ್ನ ವಿಡಿಯೋನ ಎಲ್ಲಿ ಮಟ್ಟ ರೀಚ್ ಆಗೈತಿ ಅಂತ. Thank.